ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನ ಬಲ್ಲೆನು ನಾನು ನೆರೆ ಸುಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವಾ, ರಕ್ಷಿಸು ನಮ್ಮ ಅನವರತ ದೇವಾ ದೇವಾ ದೇವಾ.
ದೇವೋತ್ತಮ ದೇವದೇವೋತ್ತಮ ದೇವತಾ ಸಾರ್ವಭೌಮ ರಂಗಧಾಮ ರವಿಕೋಟಿಧಾಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಾಂತರಹಿತ ಅನಂತಾವತಾರ ಲಕ್ಷ್ಮೀರಮಣ ಪಾದ ಗೋವಿಂದ ಗೋವಿಂದ.
ನಮೋ ವೆಂಕಟೇಶ ನಮೋ ತಿರುಮಲೇಶ.
ನಮಸ್ತೆ ನಮಸ್ತೆ ನಮಃ. ನಮೋ ವೆಂಕಟೇಶ ನಮೋ ತಿರುಮಲೇಶ, ನಮೋ ವೆಂಕಟೇಶ ನಮೋ ತಿರುಮಲೇಶ. ಮಹಾನಂದಮಾಯೇ ಓ ಮಹಾದೇವ ದೇವಾ, ಮಹಾನಂದಮಾಯೇ ಓ ಮಹಾದೇವ ದೇವಾ. ನಮೋ ವೆಂಕಟೇಶ ನಮೋ ತಿರುಮಲೇಶ. ముడుపులు నీ కొసగి మా మొక్కులు దీతుమయా, ముడుపులు నీ కొసగి మా మొక్కులు దీతుమయా. ముక్తి కోరి వచ్చే నీ భక్తుల బ్రోవుమయా, భక్తుల బ్రోవుమయా. నమో వెంకటేశ నమో తిరుమలేశ. నరకతుల్యమౌ ఈ భువి స్వర్గము చేయవయా, నరకతుల్యమౌ ఈ భువి స్వర్గము చేయవయా. మనుజులు నిన్ను చేరే పరమార్థము తెలుపవయా, పరమార్థము తెలుపవయా. నమో వెಂಕటేశ నమో తిరుమలేశ, నమో వెంకటేశ నమో తిరుమలేశ, నమో తిరుమలేశ, నమో నమో తిరుమలేశ.
द्रोणशस्त्रस्य द्रोणोदर्शनमायु सविता पश्चात्तात् सविता परत् सवितोत्तरात् सविता तरात् सविता न सर्वतातिं दीर्घमायु आपवन्दन्तु जीवसे दीर्घ।
ವೈಕುಂಠ ಏಕಾದಶಿ ಇಲ್ಲಿವರೆಗೂ ಮಾಡಿಸ್ಕೊಂಡು ನೆರವೇರಿಸ್ಕೊಂಡು ಬರ್ತಾ ಇದ್ವಿ ವಿಜೃಂಭಣೆಯಿಂದ.
ವೈಕುಂಠ ಏಕಾದಶಿ ಸಪ್ತದ್ವಾರ ದರ್ಶನ, ತೋಮಾಲ ಸೇವೆ, ಭಗವಂತನಿಗೆ ಅಭಿಷೇಕ ಮತ್ತು ಅನ್ನದಾನ, 30ರಿಂದ 31ನೇ ತಾರೀಕು ಅನ್ನದಾನ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಊರಿನ ನಾಲ್ಕು ಬೀದಿಗಳಲ್ಲಿ ರಾಜಬೀದಿಯಲ್ಲಿ ಉತ್ಸವವನ್ನು ಏರ್ಪಡಿಸಿದ್ವಿ. ಅಧ್ಯಕ್ಷರು ನಮ್ಮ MLC ಆದಂಥ ರಮೇಶ್ ಬಾಬು ಅವರು. ಈಗ ಆಮೇಲೆ ಇದಕ್ಕೆ ವೈಕುಂಠ ಏಕಾದಶಿ ಸೇವಾ ಸಮಿತಿಗೆ ನಾವು ಮಲ್ಲೇಶ್ ಅವರು ಅಧ್ಯಕ್ಷತೆಯಾಗಿ, ನಮ್ಮ ದರ್ಶಿ ಖಜಾಂಚಿಯಾಗಿ, ಹಿಂಗೆ ಉಪಾಧ್ಯಕ್ಷರೆಲ್ಲಾಗಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ವಿ. ದರ್ಶನ್ನು, ರಮೇಶ್ ಟೀ ಅಂಗಡಿ, ದರ್ಶನ್, ನಾವು, ಮಲ್ಲೇಶು ಎಲ್ಲ ಇನ್ನು ಹೆಚ್ಚಿನ ಹುಡುಗರೆಲ್ಲ ಸೇರ್ಕೊಂಡು ನಡ್ಸ್ಕೊತಾ ಹೋಗ್ತಾ ಇದ್ವಿ. ಮತ್ತು ಸಂಜಯ್, ಬಸವರಾಜ್, ಆಮೇಲೆ ಇವನು ಅಂಜನ್ ಮೂರ್ತಿ ಎಲ್ಲ ಹೆಚ್ಚಿನ ಹುಡುಗರೆಲ್ಲ ಸಪೋರ್ಟಾಗಿ ಹೋಗ್ತಾ ಇದ್ವಿ.
ಯುಗ ಯುಗದಿ ಭಕ್ತರುದ್ಧಾರಕ್ಕೆ ಬಿತ್ತರಿ ಲೀಲೆಗಳ ನಿಂತು ಬಣ್ಣಿಸಲಿ. ವರಲಕುಮಿ ಶರಣರನು ಹರಸುತ್ತ ಕರವೀರಪುರದಲ್ಲಿ ನೆಲೆಯಾಗಿ ತಾನಿಂತಳು. ಸಿರಿಪಾದ ಸೇವೆಯನು ಬಯಸಿ ಪದ್ಮಾವತಿಯು ಅಲುಮೇಲು ಮಂಗೆಯಲಿ ನೆಲೆಯಾದಳು. ವರಮಾತೆ ಬಕುಳೆಯು ಹೂಮಾಲೆ ತಾನಾಗಿ ಹರಿಯ ಸಿರಿಕಂಠವನು ಸೇರೆ ತೆರಳಿದಳು. ವೈಕುಂಠವೆನಿಸಿ ಬರುವ ಭಕುತರ ಬೇಡಿಕೆಯ ನಾಲಿಸಿ ಶರಣೆಂದ ಜೀವಿಗಳನ್ನು ಧರಿಸುತ್ತಾ ಮೆರೆಯುತ್ತಿರುವೆಯ ಶ್ರೀನಿವಾಸ ಈಶಾ.
ತರಕಾರಿ ಮಾರ್ಕೆಟ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ 30ನೇ ವರ್ಷದ ವೈಕುಂಠ ಏಕಾದಶಿ ಮಹೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಜನವರಿ ಇಲ್ಲ ಡಿಸೆಂಬರ್ ಎಂಡಲ್ಲಿ ಬರುತ್ತೆ. ಆ ರೀತಿ ಈ ವರ್ಷ ಡಿಸೆಂಬರ್ 30, 29, 30, 31ನೇ ತಾರೀಕಿಗೆ ಬಂದಿತ್ತು. ಆ ಥರದ ಕಾರ್ಯಕ್ರಮವನ್ನು ಫಸ್ಟ್ನೇ ದಿನ ಅಭಿಷೇಕ, ಎರಡನೇ ದಿನ ಏಳು ಬಾಗಲ ದರ್ಶನ, ಮೂರನೇ ದಿನ ಅನ್ನದಾಸೋಹ, ತೋಮಾಲೆ, ಮತ್ತೊಂದು ಎಲ್ಲ ಕಾರ್ಯಕ್ರಮಗಳು ಇರ್ತವೆ. ಇದಕ್ಕೆ ಮೂಲ ಅಧ್ಯಕ್ಷರಾದಂತಹ ಶ್ರೀಯುತ ರಮೇಶ್ ಬಾಬು MLC ಅವರು, ಕನ್ವೀನರ್ ಮತ್ತು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು. ಈಗ ವೈಕುಂಠ ಏಕಾದಶಿ ಸಮಿತಿಯ ಅಧ್ಯಕ್ಷರು CV Mallesh, ಕಾರ್ಯದರ್ಶಿ ಜಗದೀಶ್ ಬಾಬು, ಸಹ ಕಾರ್ಯದರ್ಶಿ ಟಿ ಅಂಗಡಿ ರಮೇಶ್, ಖಜಾನ್ಸಿ ದರ್ಶನ್ ಹೊಟ್ಟೆ, ಈ ಥರ ಕಮಿಟಿ ಮಾಡ್ಕೊಂಡು ಈ ದೇವಸ್ಥಾನದ ವೈಕುಂಠ ಏಕಾದಶಿ ಮಹೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಬ್ರಂಜನೆಯಿಂದ ನಡೀತಾ ಐತೆ. ಮೂಲ ಅರ್ಚಕರಾದಂತಹ ಮಧುಸೂದನ್ ಆಚಾರ್ಯ ಅವರ ತಂದೆಯಾದಂಥ ಕೃಷ್ಣಮೂರ್ತಿ ಚಾರ್ ಹೆಚ್ಚಿನ ಸಹಕಾರವನ್ನು ಕೊಟ್ಟು ವೈಕುಂಠ ಏಕಾದಶಿ ಮಹೋತ್ಸವವನ್ನು ಅದ್ಧೂರಿಯಿಂದ ಮಾಡ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ದೇವಸ್ಥಾನದ 900 ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನದ್ದು. ಹಾಗಾಗಿ ಪ್ರತಿ ವರ್ಷ ಇದು 30ನೇ ವರ್ಷದ ವೈಕುಂಠ ಏಕಾದಶಿ ತುಂಬ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಭಕ್ತಾದಿಗಳು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಧನ ಸಹಾಯಕ್ಕೆ ಸಹಾಯ ಮಾಡಿ ಈ ಈ ಈ ವೈಕುಂಠ ಏಕಾದಶಿಗೆ ಜನಪ್ರತಿನಿಧಿಗಳು ಮತ್ತು ರಾಜಕೀಯ ವ್ಯಕ್ತಿಗಳು, ಇಲ್ಲೇ ಸಾರ್ವಜನಿಕರು, ಜನಪ್ರಿಯ ಶಾಸಕರು, MLC ಆದಂಥ ರಮೇಶ್ ಬಾಬು ಸಾರ್ ಅವರು, ಪುರಸಭಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಪ್ರತಿಯೊಬ್ಬರು ಈ ದೇವಸ್ಥಾನದ ಕಮಿಟಿಯವರಿಗೆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಎಲ್ಲ ಹೆಚ್ಚಿನ ಸಹಾಯ ಕೊಟ್ಟು ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ಮಾಡಿಕೊಡ್ತಾರೆ. ತಾಲೂಕು ಆಫೀಸಿನೆಲ್ಲ ದಂಡಾಧಿಕಾರಿಗಳು, ಮುಜರಾಯಿ ಇಲಾಖೆ DC, ಆರಕ್ಷಕರು ಮತ್ತು ಸಬ್ ಇನ್ಸ್ಪೆಕ್ಟರ್, ಸ್ಥಳೀಯರು ಎಲ್ಲ ಈ ಎಲ್ಲ ವೈಕುಂಠ ಏಕಾದಶಿ ಮಹೋತ್ಸವಕ್ಕೆ ಹೆಚ್ಚಿನದಾಗಿ ಪ್ರೋತ್ಸಾಹ ನೀಡಿ ಸ್ವಾಮಿಯವರ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಚೆನ್ನಾಗಿ ನಡೆಸಿ ಕೊಡಲಿದ್ದಾರೆ.
ದೇವಸ್ಥಾನದಲ್ಲಿ ಇಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮನ ಎಲ್ಲರೂ ನೋಡ್ತಾ ಇದ್ದೀರಿ. ಇಲ್ಲಿ ವೈಕುಂಠ ಏಕಾದಶಿ 30 ವರ್ಷದಿಂದ ನಡ್ಕೊಂಡ್ ಬಂದಿದೆ. ಅಲ್ಲಿಂದಲೂ ನಾವು ಈ ಉತ್ಸವನ ನಮ್ಮ ಸಹೋದರರು ಅಂಕನಹಳ್ಳಿ ಶ್ರೀನಿವಾಸ ಸಹೋದರರೆಲ್ಲ ಸೇರಿ, ನಮ್ಮ ರಾಮಣ್ಣವರು ಎಲ್ಲ ಸಹಕಾರ ಕೊಟ್ಕೊಂಡು, ಇಲ್ಲಿಂದ ಎಲ್ಲರೂ ನಾವು ನಮ್ಮ ಹಿರಿಯರಾದ ರಾಮಣ್ಣ ಎಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೀವಿ ನಾವು. ಇದು 30 ವರ್ಷ ಇಲ್ಲಿವರೆಗೂ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ಈ ಸುತ್ತ ಎಲ್ಲ ಕಾರ್ಯಕ್ರಮಕ್ಕೆ ಕಲ್ಲಿನ ಹೊದಿಕೆ ಹಾಕ್ತಾ ಇದ್ದಾರೆ. ಇದೆಲ್ಲ ಸರ್ಕಾರದ ವತಿಯಿಂದ ಈ ಕೆಲಸ ನಡೀತಾ ಇದೆ. ಇನ್ನು ಮುಂದೆ ಹಿಂಗೆ ನಡ್ಕೊಂಡು ಹೋಗುತ್ತೆ, ಏನು ತೊಂದರೆ ಇಲ್ಲ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ.
ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ.
ಪಂಕಜಲೋಚನ ಪತಿತೋದ್ಧಾರ ಸಂಕಟ ಹರಣ ಸುಧಾರ ಸಧಾರ. ಶಂಖ ಚಕ್ರಧರ ಶ್ರೀಕರ ಸುಂದರ ನಿತ್ಯ ವಿನೂತನ ಸಾಕ್ಷಾತ್ಕಾರ. ವೇದಶಾಸ್ತ್ರಸಾರ.
ಸೂತ್ರಧಾರ ಶಿರಸಾ ನಮಾಮಿ. ಈ ನುಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ, ತಿರುಪತಿ ಗಿರಿವಾಸ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ತಾನೊರಿದು ಜಗಕ್ಕೆಲ್ಲ ಜ್ಯೋತಿಯನ್ನು ನೀಡುವ ದೀಪದೊಲು ನೀನೆನ್ನ ಅನುಗೊಳಿಸು ತಂದೆ. ಕಾನನದ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ.
ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ನಿನ್ನ ಕರುಣೆಯು ಒಂದೇ ಸಾಕೆ ಮಗೆ ತಂದೆ.
ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.